Audio Jungle.
ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಚನ್ನರಾಯಪಟ್ಟಣ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ನೂತನ ಅಧ್ಯಕ್ಷರಾಗಿ ಟೈಲರ್ ಕುಮಾರ್ ಅವಿರೋಧವಾಗಿ ಆಯ್ಕೆ. ಚನ್ನರಾಯಪಟ್ಟಣ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜನಜಾಗೃತಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾಗಿ ಪಡುವನಹಳ್ಳಿ ಟೈಲರ್ ಕುಮಾರ್ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜನಜಾಗೃತಿಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಚಿನ್ನೇನಹಳ್ಳಿ ನಾಗರತ್ನರವರು ತಿಳಿಸಿದ್ದಾರೆ. ತಾಲೂಕಿನ ರೈತರ ಪರವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಹಾಗೂ ನೊಂದವರಿಗೆ ನ್ಯಾಯ ದೊರಕಿಸಿಕೊಡಲು ನಿರಂತರವಾಗಿ ಹೋರಾಟ ಮಾಡಬೇಕು ಎಂದು ನೂತನ ಅಧ್ಯಕ್ಷರಿಗೆ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾದ ಚಿನ್ನೇನಹಳ್ಳಿ ನಾಗರತ್ನ, ರಾಜ್ಯ ಉಪಾಧ್ಯಕ್ಷರಾದ ರೇಣುಕಾ, ರಾಜ್ಯ ಮುಖಂಡರಾದ ಪುರಿಕುಮಾರ್, ರಾಜಕುಮಾರ್, ತಾಲೂಕು ಅಧ್ಯಕ್ಷರಾದ ಪಡುವನಹಳ್ಳಿ ಟೈಲರ್ ಕುಮಾರ್, ಉಪಾಧ್ಯಕ್ಷರಾದ ನಾಗಣ್ಣ, ಕಾರ್ಯದರ್ಶಿ ನಟರಾಜ್, ಶಿವಣ್ಣ, ತಮ್ಮಯ್ಯಣ್ಣ, ವೀರಭದ್ರಯ್ಯ, ಗಿರೀಶ್, ಪುಟ್ಟಸ್ವಾಮಿ ಗೌಡ, ಜಂಬೂರು ನಂದೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ರೈತ ಸಂಘಟನೆ ಮೆಚ್ಚಿ ರೈತ ಸಂಘಟನೆ ಹೋರಾಟಕ್ಕೆ
ದೇವರಾಜಣ್ಣ ಇವರು ಕೂಡ ಬಾಲಳ್ಳಿಯವರೇ.
ಪ್ರಕಾಶಣ್ಣ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ನಾಗರತ್ನ ಸಮ್ಮುಖದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಏನಿವತ್ತು ನಾವು ಈ ಒಂದು ರೈತ ಸಂಘದ ಆಫೀಸಲ್ಲಿ ಸಭೆ ಕರೆದಿದ್ದೀವಿ ಅಂದರೆ, ಕರ್ನಾಟಕ ರಾಜ್ಯ ರೈತ ಹಾಗೂ ಹಸಿರು ಜನಜಾಗೃತಿ ಸಂಘಟನೆಯ ವತಿಯಿಂದ ಈ ಒಂದು ತಾಲೂಕಿಗೆ ಒಬ್ಬ ಲೀಡ್ರು ಬೇಕಾಗಿತ್ತು. ಅದರಿಂದ ಟೈಲರ್ ಕುಮಾರ್ ಅವ್ರನ್ನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ಇನ್ನೊಂದು ವಿಶೇಷ ಸೂಚನೆ ಏನಪ್ಪ ಅಂದರೆ, ರಾಜಕೀಯ ವಿಷಯವಾಗಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗೇ ಬರುತ್ತೆ. ಇದುವರೆಗೂ.